ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು nissan car ಸೇಲಿಗೆ ಬಂದಿದೆ ವೀಕ್ಷಕರೇ, ಸನ್ನಿ ನಿಸ್ಸನ್ ಸನ್ನಿ ಅಂತ. ಇದು ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ಮ ಯಾವುದಾದ್ರೂ ಗಾಡಿ ಸೇರಿಗಿದ್ರೆ ಮಾತ್ರ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಹಾಂ ಅಣ್ಣ.
ಸರ್, ಅದೇ ಒಂದು ನಿಸ್ಸಾನ್ ಗಾಡಿ ಕಳಿಸಿದ್ರಲ್ಲ,
ಹೌದಣ್ಣ.
ಯಾವ್ದು ನಿಸ್ಸಾನ್ ಸನ್ನಿನ ಯಾವುದದು?
ಹಾಂ ಅಣ್ಣ, ನಿಸ್ಸನ್ ಸನ್ನಿ.
ಓಕೆ, ಮಾಡಲ್ ಎಷ್ಟದು?
ಎರಡು ಸಾವಿರದ ಹದಿನೈದರದ್ದು ಅಣ್ಣ.
Okay, owner?
Third owner.
ನೀವೇ ತರ್ಡ್ ಓನರಾ?
ಹಾಂ ಹೌದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಎರಡು ಲಕ್ಷ ಓಡಿದೆ ಅಣ್ಣ.
ಬರೀ ಎರಡು ಲಕ್ಷ ಓಡಿದೆಯಾ?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಡೇಟ್ ಇದಾವೆ ಸರ್?
ಹಾಂ ಅಣ್ಣ, ಎಲ್ಲ ಓಕೆ ಇದೆ. ಪಾಸಿಂಗ್ ಒನ್ ಡ್ಯೂ ಇದೆ.
ಎಫ್ ಸಿ ಒಂದು ಡ್ಯೂ ಇದೆಯಾ?
ಹಾಂ.
ಓಕೆ, ಅದೇನು ಮಾಡಿಸ್ಕೊಡ್ತೀರಾ ನೀವೇನು?
ಇಲ್ಲ ಸರ್, ಅವರೇ ಮಾಡಿಸೋದು.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಹಾಂ, ಓಕೆ ಇದೆ ಅಣ್ಣ. ಓಲ್ ಓವರ್ ಓಡ್ತಾ ಇದೆ, ರನ್ನಿಂಗ್ ಇರೋ ಗಾಡಿ.
ಪ್ರೆಸೆಂಟ್ ರನ್ನಿಂಗ್ ಇದೆ ಹಂಗಾರೆ?
ಹಾಂ, ರನ್ನಿಂಗ್.
ಎಲ್ಲ ಅಂದರೆ ಎ ಸಿ, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವೆ?
ಹಾಂ ಅಣ್ಣ, ನಾಲ್ಕು ಪವರ್ ವಿಂಡೋ.
ಹ್ಞೂ.
ಟಿ ವಿ ಇದೆ ಒಳಗಡೆ.
ಹಾಂ.
ಪವರ್ ಸ್ಟೀರಿಂಗ್ ಎಲ್ಲ ಓಕೆ ಇದೆ.
ಹ್ಞೂ, ಓಕೆ, ಏನಾದ್ರು ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗು?
ಏನಿಲ್ಲ ಅಣ್ಣ, ಸ್ಕ್ರೂ ಇದೆ ಎಲ್ಲ ಬಂಪರ್ಗೆ ಮುಂದೆ ಹಿಂದೆ.
ಹ್ಞೂ.
ಅಷ್ಟೇ, ಅದು ಒಂದೇ ಪ್ರಾಬ್ಲಮ್.
ಓಕೆ, ಈಗ ಅಂದರೆ ಎಫ್ ಸಿ ಒಂದಿಲ್ಲ?
ಹಾಂ, ಎಫ್ ಸಿ.
ಓಕೆ, ಲೋನ್ ಏನಾದರೂ?
ಲೋನ್ ಇಲ್ಲ ಅಣ್ಣ.
ಓಕೆ, ಎಲ್ಲಿರೋದು ಗಾಡಿದು?
ಬೆಂಗಳೂರು ದೇವನಹಳ್ಳಿ ಏರ್ಪೋರ್ಟ್ ಅಣ್ಣ.
ದೇವನಹಳ್ಳಿ ಏರ್ಪೋರ್ಟಾ?
ಹಾಂ.
ಎಲ್ಲೋ ಬೋರ್ಡಲ್ಲ ಇದು?
ಹಾಂ, ಎಲ್ಲ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಒಂದು ಎಂಬತ್ತೈದು ಹೇಳ್ತಾ ಇದ್ದೇನೆ.
ಹಾಂ.
ಬಂದರೆ ಒಂದು ಒಂದು ಎಪ್ಪತ್ತರ ತನಕ ಮಾಡಿಕೊಡ್ತೀನಿ.
ಒಂದು ಎಪ್ಪತ್ತು ತನಕ ಮಾಡ್ತೀರಾ?
ಹಾಂ, ಫೈನಲ್.
ಹ್ಞೂ, ಎಫ್ ಸಿ ಅವರೇ ಮಾಡಿಸ್ಕೊಬೇಕು.
ಅವರೇ ಮಾಡಿಸ್ಕೊ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಅಣ್ಣ.